ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಗಾದೆ ಕೇಳೇ ಇದ್ದೀರಿ ಅಲ್ವಾ?
ನೋಡಿಕೊಂಡು ಮನೆ ಕಟ್ಟಬೇಕಾದ್ರೆ ಆ ತಪ್ಪನ್ನ ನೀವು ಮಾಡ್ಕೋಬೇಡಿ. ಬನ್ನಿ, ಚಿಕ್ಕದು ಬಂತು ಅಂತ ನಾವು ನೆಕ್ಸ್ಟು ಏನೇ ಮೇಲ್ಗಡೆಗೆ ತಗೊಂಡೋಗ್ಬೇಕಂದ್ರೂ
ನೋಡಿ, ಇವಾಗ ನಾವು ಏನು ಮಾಡಬೇಕು ಅಂತ ಪ್ರಾಬ್ಲಮ್ಮು ಅಂತ ನಾನು ಅಂದ್ಕೊಂಡಿದ್ದೀನಿ. Hi friends, welcome back to my YouTube channel.
ನೋಡಿ ಫ್ರೆಂಡ್ಸ್, ನಮ್ಮನೆ ಮನೆ ಕಟ್ಟಬೇಕಾದ್ರೆ ನಾವು ಮಾಡಿದ ತಪ್ಪನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಏನೋ ತಪ್ಪು ಮಾಡಿರೋದು ಅಂತ ನಾನೀಗ ತೋರಿಸ್ತೀನಿ. ಅದನ್ನು ದಯವಿಟ್ಟು ನೀವು ನೋಡಿಕೊಂಡು ಮನೆ ಕಟ್ಟಬೇಕಾದ್ರೆ ಆ ತಪ್ಪನ್ನ ನೀವು ಮಾಡ್ಕೋಬೇಡಿ. ಬನ್ನಿ, ಅದ್ಯಾವ ಏನು ತಪ್ಪು ಮಾಡಿದ್ದೀನಿ, ನಾವು ಮನೆ ಕಟ್ಟಬೇಕಾದ್ರೆ ಏನು ಮಾಡಿದ್ದೀವಿ ತಪ್ಪನ್ನ ಅಂತ ನಾನು ನಿಮ್ಗೊಂದ್ಸರಿ ತೋರಿಸ್ತೀನಿ.
ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೂ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ನಮ್ಮ ಮೆಟ್ಟಿಲು ಬಗ್ಗೆ ಮಾತಾಡೋಣ.
ನೋಡಿ ಫ್ರೆಂಡ್ಸ್, ನಾವು ಹೊಸ ಮನೆ ಕಟ್ಟಿಸ್ತಾ ಇರ್ತೀವಿ ಅಂದರೆ ಅದಕ್ಕೆ ಸ್ಟೇರ್ ಕೇಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮುಂಚೆ ಮನೆ ಕಟ್ಟಿಸ್ಬೇಕಾದ್ರೆ ಸ್ಟೇರ್ ಕೇಸ್ ಬಗ್ಗೆ ನಾವು ಅಷ್ಟು ಗಮನನ ತಗೊಳ್ಳಿಲ್ಲ. ಇದಾಗಿದ್ದು ನಮಗೆ ಮೊದಲನೇ ತಪ್ಪು. ಅಂದರೆ ಗಮನ ತಗೊಳ್ದೇ ಇರೋದೇ ನಮಗೆ ಮೊದಲನೇ ತಪ್ಪು ಆಗಿದ್ದು. ಈ ತಪ್ಪನ್ನ ನಾವು ಸರಿ ಮಾಡ್ಕೋಬೇಕು. ಆದರೆ ಇವಾಗೆಲ್ಲ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಅಂತ ಗಾದೆನೇ ಇದೆ. ಇವಾಗ ಆಗೋಗಿರೋ ಕೆಲಸನ ನಾವು ಸರಿಪಡಿಸೋಕ್ಕಾಗಲ್ಲ. ಹೇಗಪ್ಪ ಅಂತ ಅಂದರೆ ನೀವೇ ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ.
ನಮ್ಮನೆ ಉತ್ತರ ದಿಕ್ಕಿನ ಬಾಗಿಲಾಗಿರೋದ್ರಿಂದ ನೀವೇ ನೋಡ್ತಾ ಇದ್ದೀರಾ. ನಾನು ಹಿಂದಿನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ ನಮ್ಮನೆ ಬಾಗಿಲು ಯಾವ ದಿಕ್ಕಿಗೆ ಇದೆ ಅಂತ. ನೋಡಿ ಫ್ರೆಂಡ್ಸ್, ಮೊದಲನೇ ಮಿಸ್ಟೇಕು ನಾವು ಏನು ಮಾಡಿದ್ವಪ್ಪ ಅಂತ ಅಂದರೆ, ನೋಡಿ ಇದು ಮೇಯ್ನ್ ಎಂಟ್ರೆನ್ಸ್. ಮೇಯ್ನ್ ಎಂಟ್ರೆನ್ಸಿಂದ ನಮಗೆ ಫ್ರಂಟ್ ಕಾಂಪೌಂಡ್ ಹತ್ರ 5 ಅಡಿ ಜಾಗ ಉಳ್ಕೊಳ್ಳುತ್ತೆ. ಈ 5 ಅಡಿ ಜಾಗ ಮಾಡಿದ್ದು ಮೊದಲನೇ ತಪ್ಪು, ನಮ್ಗೆ ಆವಾಗ ಗೊತ್ತಾಗಲಿಲ್ಲ. ಈ 5 ಅಡಿ ಜಾಗದ ಬದಲು ನಾವು ಫ್ರಂಟು 7 ಅಡಿ ಜಾಗ ಉಳಿಸ್ಬೇಕಾಗಿತ್ತು. ಆವಾಗ ಈ ಮೆಟ್ಲು ಸೈಜ್ ಏನಪ್ಪ ಇದೆ ಅಂದರೆ, ಈ ಮೆಟ್ಲು ಸೈಜು ತುಂಬ ದೊಡ್ಡದು ಬರೋದು. ಆವಾಗ 3 ಅಡಿ ಮೆಟ್ಲು ಸಿಕ್ಕಿರೋದು ನಮಗೆ. ಸ್ಟೇರ್ ಕೇಸು ಕೆಳಗಡೆ ಅವಾಗೆಲ್ಲ ತುಂಬ ಸ್ಪೇಷಿಯಸ್ ಆಗಿ ಜಾಗ ಉಳ್ಕೊಳ್ಳೋದು. ಮತ್ತು ನಾವು ಏನೇ ತಗೊಂಡು ಹೋಗ್ಬೇಕಂತ ಅಂದ್ರೂ ತುಂಬ ಜಾಸ್ತಿಯಾಗಿ ಸ್ಪೇಷಿಯಸ್ ಆಗಿ ಎಷ್ಟೇ ದೊಡ್ಡ ವಸ್ತುಗಳನ್ನು ಮೇಲ್ಗಡೆಗೆ ಸಾಗಿಸ್ಬೋದು. ಅದೊಂದು. ನೆಕ್ಸ್ಟ್ ಎರಡನೇ ತಪ್ಪು ನಾವೇನು ಮಾಡಿದ್ವಪ್ಪ ಅಂದರೆ, ನೋಡಿ ಇಲ್ಲೇ ಕಾಣಿಸ್ತಿದೆಯಲ್ಲ, ಈ ಥರ ಪಿಲ್ಲರು ಮಧ್ಯದಲ್ಲಿ ಬಂದಿದ್ದು. ಪಿಲ್ಲರ್ ಹಾಕಬೇಕಾದ್ರೂ ನಾವು ಯೋಚನೆ ಮಾಡ್ಕೊಂಡು ಹಾಕಬೇಕಾಗಿರುತ್ತೆ. ಆವಾಗ ಅಲ್ಲಿಂದ ನೋಡಿ ಇಲ್ಲಿಂದ ಇಲ್ಲಿವರೆಗೆ ನಮಗೆ ಚಿಕ್ಕ ಜಾಗ ಉಳ್ಕೊಂತು. ಅದು ನಮಗೆ ಮಿಸ್ಟೇಕ್, ಎರಡನೇ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಈ ಪಿಲ್ಲರ್ ಹಾಕಬೇಕಾದ್ರೆ ತುಂಬ ಯೋಚನೆ ಮಾಡಿ ಹಾಕಬೇಕಾಗಿತ್ತು. ಈ ಕೆಳಗಡೆ ಸ್ಟೆಪ್ಸ್ ಬಂದಿದೆಯಲ್ಲ, ಈ ಸ್ಟೆಪ್ಸು ತುಂಬ ಚಿಕ್ಕದಾಗಿ ಸ್ಟೆಪ್ಸ್ ಬಂದ್ಬಿಟ್ಟಿದೆ. ಈ ಥರ ಮೇಲೆ ಹೋಗಬೇಕಾದ್ರೂ ನಾವೀಗ ಯಾವ ಥರ ಯೋಚನೆ ಮಾಡೋದು ಅಂತ ಅರ್ಥ ಆಗ್ತಿಲ್ಲ. ನಾನು ಅಂದ್ಕೊಂಡಿದ್ದೀವಿ ಈ ಎರಡು ಸ್ಟೆಪ್ಸ್ಗೆ ಕೆಳಗಡೆಯಿಂದ ನಾವು ರೈಲಿಂಗ್ಸ್ನ ಕೊಡಿಸ್ದೆ, ಮೂರನೇ ಸ್ಟೆಪ್ಸಿಂದ ರೈಲಿಂಗ್ಸ್ ಕೊಡಿಸಿದ್ರೆ ಬಹುಶಃ ಸರಿ ಹೋಗ್ಬೋದು ಅಂದ್ಕೊಂಡಿದ್ದೀವಿ. ಈ ಮಿಸ್ಟೇಕ್ಸು ನೀವು ಮಾಡಬೇಡಿ ಫ್ರೆಂಡ್ಸ್. ಮನೆ ಕಟ್ಟಬೇಕಾದ್ರೆ ಮುಂಚೆ ಕೂತ್ಕೊಂಡು ಎಲ್ಲರೂ ಯೋಚನೆ ಮಾಡಿ, ಸ್ಟೇರ್ ಕೇಸ್ ಈ ಥರ ಬಂದರೆ ಈ ಥರ ಆಗುತ್ತೆ ಅಂತ ಯೋಚನೆ ಮಾಡಿ ನೀವು ಮನೆ ಕಟ್ಟಿಸ್ಬೇಕಾದ್ರೆ ಸ್ಟೇರ್ ಕೇಸ್ನ ಹಾಕ್ಕೊಳ್ಳಿ. ನಮಗಂತೂ ಇದು ಇಷ್ಟು ಜಾಸ್ತಿ ಅಮೌಂಟ್ ಕಟ್ಟಿ ನಾವು ಮನೆ ಕಟ್ತಾ ಇದ್ರೂ ಸಹ ನಮಗೆ ಏನೋ ಒಂಥರ ಖುಷಿ ಸಿಗ್ತಾಯಿಲ್ಲ. ಈ ಮೆಟ್ಟಿಲು ಒಂದರಿಂದ ಮತ್ತು ಮಧ್ಯದಲ್ಲಿ ಈ ಪಿಲ್ಲರ್ ಒಂದು ಸಿಕ್ಕಿರೋದ್ರಿಂದ ನೋಡ್ತಾ ಇರ್ಬೋದು ನೀವೇ. ಈ ಕೆಳಗಡೆ ಸ್ಟೆಪ್ಸ್ ಬಂದಿದೆಯಲ್ಲ, ಅದಂತೂ ತುಂಬ ಚಿಕ್ಕದಾಗೋಗಿದೆ. ಇನ್ನು ನೆಕ್ಸ್ಟು ಫುಲ್ ಕಂಪ್ಲೀಟ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ಅದೊಂದು ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾರ್ತ್ ಫೇಸ್ಗೆ ನಮ್ಮ ಮನೆ ಎಂಟ್ರೆನ್ಸ್ ಬಂದಿರೋದು. ಇದನ್ನು ನಾವು ಈ ಸೈಡು ಅಂದರೆ ಪೂರ್ವಕ್ಕೆ ನಾವು ನಿಲ್ಲಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆವಾಗ ಇಲ್ಲಿ ಬೋರ್ ಪಾಯಿಂಟ್ ಬೇರೆ ಬಂದ್ಬಿಡ್ತು. ಅದನ್ನು ಹೋಗಲಿ ಮುಚ್ಚಾಕೋತಾ ಇದ್ದರು, ಅದನ್ನು ದಾಟಿ ಹೋಗ್ಬೋದಾಗಿತ್ತು, ಏನೂ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ನೆಕ್ಸ್ಟು ಫ್ಯೂಚರ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಪಾರ್ಕಿಂಗ್ಗೆಲ್ಲ ಬಿಟ್ಟಾಗ ಆ ಧೂಳು ಮತ್ತು ಮಣ್ಣೆಲ್ಲನೂ ತುಂಬಿಕೊಂಡು ಒಳಗಡೆಗೆ ಹೋಗ್ಬೇಕಾಗಿರುತ್ತೆ ಅಂತ ಹೇಳಿ ನಾವು ಅದನ್ನು ಸಹ ಲೆಸ್ ಮಾಡಿ ನೆಕ್ಸ್ಟು ನಾವು ಉತ್ತರಕ್ಕೆ ಇರಲಿ ಅಂತ ಹೇಳಿ ಉತ್ರಕ್ಕೆ ಮಾಡ್ಕೊಂಡ್ವಿ. ಇವಾಗ ಮೇಯ್ನ್ ಮಿಸ್ಟೇಕು ಒಂದು ನೋಡೋಕ್ಕೋದ್ರೆ ಒಂದಾಗಲ್ಲ. ಮೇಲ್ಗಡೆಗೆ ಹೋಗೋರೆಲ್ಲ ಇವಾಗ ಈ ಥರನೇ ಮನೆ ಮುಂದೆನೇ ಹೋಗ್ಬೇಕಾಗತ್ತೆ. ಈ ಉತ್ರಕ್ಕೆ ನಿಲ್ಸಿದ್ರೆ ಒಂಥರ ಪ್ರಾಬ್ಲಮ್ ಆಗುತ್ತೆ, ಮತ್ತು ಪೂರ್ವಕ್ಕೆ ನಿಲ್ಸಿದ್ರೆ ಇನ್ನೊಂಥರ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇವಾಗ 5 ಅಡಿ ನಾವು ರೋಡಿಂದ ನಮ್ಮನೆ ಮೇನ್ ಎಂಟ್ರೆನ್ಸ್ಗೆ ಡಿಸ್ಟೆನ್ಸ್ ಇರೋದ್ರಿಂದ ಇವಾಗ ಧೂಳೆಲ್ಲ ಸ್ವಲ್ಪ ಒಳಗಡೆನೇ ಬರುತ್ತೆ. ಧೂಳು ಕಡಿಮೆ ಮಾಡ್ಕೋಬೇಕು ಅಂತ ನಾವು ಪೂರ್ವಕ್ಕೆ ನಿಲ್ಲಿಸಿದ್ರೆ ಅದು ನಮ್ಮ ವೆಹಿಕಲ್ ಮಣ್ಣೆಲ್ಲ ತುಂಬಿಕೊಂಡು ಒಳಗಡೆಗೆ ಹೋಗ್ಬೇಕಾಗತ್ತೆ ಅಂತ ಹೇಳಿ ನಾವು ಈ ಥರ ಮಾಡ್ಕೊಂಡ್ವಿ. ಇವಾಗ ಮೇಲ್ಗಡೆಗೆ ಹೋಗೋರೆಲ್ಲ ಈ ಮನೆ ವಾಸ್ಕಲ್ ಎದುರುಗಡೆನೇ ಹೋಗಬೇಕಾಗತ್ತೆ.
ಇನ್ನೊಬ್ಬರು ನಮಗೆ ಸಜೆಷನ್ ಕೊಟ್ಟರು. ಅಂದರೆ ಅವ್ರು ಯಾರಪ್ಪ ಅಂದರೆ ನಮ್ಮ ಮೇಸ್ತ್ರಿ. ಪಾಪ ನಮ್ಮ ಮೇಸ್ತ್ರಿ ಹೇಳಿದ್ರು, ಮುಂದೆ 7 ಅಡಿ ಜಾಗ ಬೇಕೇ ಬೇಕು ಸ್ಟೇರ್ ಕೇಸ್ ಹತ್ತೋದಕ್ಕೆ ಅಂತ. ನಾವು ಅವ್ರ ಮಾತನ್ನು ಕೇಳದೆ, ಬೇಡ ನಮ್ಗೆ 5 ಅಡಿನೇ ಸಾಕು ಅಂತ ಹೇಳಿ 5 ಅಡಿಗೆ ನಾವು ಸ್ಟೇರ್ ಕೇಸ್ನ ಹಾಕಿಸ್ಕೊಂಡು, ಅವ್ರ ಮಾತನ್ನು ಕೇಳಿದಿದ್ರೆ ನಮ್ಗೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಸ್ಟೇರ್ ಕೇಸ್ ಬರ್ತಿತ್ತು.
ನಾವು ಮಾಡಿರೋಂತಹ ಮಿಸ್ಟೇಕನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿನೇ ಇದರಿಂದ ಏನಾದರೂ ನಿಮಗೂ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಮತ್ತು ನಮ್ಮನೆ ನಾವು ಮಾಡ್ಕೊಂಡಿರೋ ಅಂತಹ ಮಿಸ್ಟೇಕನ್ನ ನಾನು ನಿಮಗೆ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಮತ್ತು ನೀವು ಈ ಥರ ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ನಿಮಗೆ ಏನಾದರೂ ಸಜೆಷನ್ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಈ ವಿಡಿಯೋ ಮೂಲಕ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಹೊಸ ವಿಡಿಯೋದೊಂದಿಗೆ. ಬಾಯ್.